I was yours, you were mine. But it's time to.
ನಮಸ್ಕಾರ. ಇವಾಗ ಮತ್ತೆ ಆಯಿಲೆಲ್ಲ ರೆಡಿಯಾಗಿದೆ. ಈ ಸಲನೂ ಸ್ವಲ್ಪ ಜಾಸ್ತಿನೇ ಕ್ವಾಂಟಿಟಿ ಆಯಿಲ್ ಮಾಡಿದ್ದೀನಿ. ಈ ಆಯಿಲ್ ಬಗ್ಗೆ ಡೀಟೇಲ್ಸ್ ಎಲ್ಲನೂ ನಾನು ನಿಮಗೆ ಪ್ಲೇ ಲಿಸ್ಟಲ್ಲಿ ಎಲ್ಲ ವಿಡಿಯೋ, ಪ್ರಿಪ್ರೇಷನ್ ವಿಡಿಯೋ ಎಲ್ಲ ಹಾಕಿದ್ದೀನಿ. ಮತ್ತು ಈ ಆಯಿಲ್ ಬಗ್ಗೆ ಒಳ್ಳೆ ರೆಸ್ಪಾನ್ಸ್ ಬರ್ತಾಯಿದೆ ಹಾಗೂ ಒಳ್ಳೆ ರಿಸಲ್ಟ್ ಬರ್ತಾಯಿದೆ ಅಂತಲೂ ನಿಮಗೆ ಗೊತ್ತು. ಈ ಕಾಣಿಸ್ತಾ ಇರೋ ಈ ವಾಟ್ಸಪ್ ನಂಬರಲ್ಲಿ ಮೆಸೇಜ್ ಮಾಡಿದ್ರೆ ಆಯಿಲು ನಿಮಗೆ ಖಂಡಿತ ತಲುಪುತ್ತೆ. ಹಾಗೂ ಈಗ ಹೊಸ ಮತ್ತೆ ಯುಗಾದಿ ಹಬ್ಬಕ್ಕೆ ಆಫರು, ಒಂದು ಹಾಫ್ ಲೀಟ್ರ್ ಎಣ್ಣೆ ಮತ್ತು ಒಂದು ನೀಮ್ ಕೂಮ್ ಕಾಂಪ್ಲಿಮೆಂಟ್ರಿ, 1/4 KG bath powder, face pack powder, hair wash powder ಹಾಗೂ ಹೇರ್ ಪ್ಯಾಕ್ ಇಷ್ಟನ್ನು ಕೂಡ 1999 ರುಪೀಸ್ಗೆ, ಅಂದರೆ ಕೊರಿಯರ್ ಚಾರ್ಜು ಎಕ್ಸ್ಟ್ರಾ ಆಗುತ್ತೆ, ಸಿಗುತ್ತೆ. ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು.
ಹಾಯ್, ನಮಸ್ಕಾರ. Welcome back to Veena Sridhar's Kitchen. ಇವತ್ತು 22ನೇ ಜನವರಿ, ನಮಗೆಲ್ಲ ಒಂದು ಹೆಮ್ಮೆ ತರುವಂಥ ವಿಷಯ ಹಾಗೂ ಭಕ್ತಿಭಾವ ತುಂಬಿದಂಥ ದಿವಸ. ಇವತ್ತು ನಮ್ಮನೇಲಿ ನಾವು ಹೇಗೆ ಈ ದಿವಸನ ಸೆಲೆಬ್ರೇಟ್ ಮಾಡಿದ್ವು ಅನ್ನೋದ್ರ ಜೊತೆಗೆ ಒಂದೆರಡು ಪುಟ್ಟ ಕತೆಗಳನ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ರಾಮ ದೇವ್ರ ಬಗ್ಗೆ. ಅದೇ ನಾನು ಇನ್ನೊಂದು ವಿಷಯ ನಿಮಗೆ ಹೇಳಬೇಕು. ನಾನು ಸ್ಟಾರ್ಟಿಂಗಲ್ಲಿ ಹಾಯ್ ಅಂತ ಹೇಳಿದೆ. ಇನ್ಮೇಲಿಂದ ಹಾಯ್ ಅನ್ನೋದನ್ನು ಸ್ಟಾಪ್ ಮಾಡಿ ಜೈ ಶ್ರೀರಾಮ್ ಅಂತ ಹೇಳೋಣ ಅಂದ್ಕೊಂಡಿದ್ದೀನಿ. ಹಾಗೆ ಯಾರೇ ಫೋನ್ ಮಾಡಿದ್ರು, ಏನು ಯಾರನ್ನಾದ್ರೂ ನೋಡಿದ್ರು, ಏನೇ ಮಾಡಿದ್ರು, ನಾವೆಲ್ಲರೂ ಇನ್ಮೇಲಿಂದ ಜೈ ಶ್ರೀರಾಮ್, ಹಾಯ್ ಹಲೋ ಅಂತ ಹೇಳೋ ಬದಲು ಜೈ ಶ್ರೀರಾಮ್ ಅಂತ ಹೇಳೋದನ್ನು ಅಭ್ಯಾಸ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾ ವಿಡಿಯೋ ಮುಖಾಂತರ ನಿಮಗೂ ಕೇಳ್ಕೊಳ್ತಿದ್ದೀನಿ. ಹಾಗೂ ಆದಷ್ಟು ನಾನು ಕೂಡ ಅಳವಡಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನಮ್ಮ ಮನೇಲಿ ದೀಪ ಎಲ್ಲ ಹಚ್ಚಿ ಅದಕ್ಕೆಲ್ಲ ದೀಪದ ಬತ್ತಿ ತುದಿಗೆ ಒಂಚೂರು ಕರ್ಪೂರ ಹಚ್ಚಿ ದೀಪ ಹಚ್ಬೋದು ಅಂತ ಅಂದ್ಬಿಟ್ಟು ಒಂದು ಈಸಿ ಮೆಥಡಲ್ಲಿ ಇವಾಗೆಲ್ಲ ದೀಪ ಹಚ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಹೇಳ್ದ ಹಾಗೆ ಒಂದು ಚಿಕ್ಕ ಕತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದೇನಂತ ಅಂದರೆ, ವನವಾಸ ಎಲ್ಲ ಮುಗಿದು ರಾವಣನಿಂದ ಸೀತೆನ ಎಲ್ಲ ಕರ್ಕೊಂಡು ಬಂದು ರಾಜ್ಯ ಆಳಕ್ಕೆಲ್ಲ ಹನುಮ, ಆಂಜನೇಯ, ಲಕ್ಷ್ಮಣ, ಭರತ, ಶತ್ರುಘ್ನರ ಸಮೇತ ಸ್ಟಾರ್ಟ್ ಮಾಡಿದಾಗ ಆಂಜನೇಯ ಡೈಲಿ ಅರಮನೆಗೆ ಹೋಗೋ ಸ್ವತಂತ್ರ ಇತ್ತಂತೆ. ರಾಮನ ಯಾವಾಗ ಬೇಕಾದರೂ ಆಶೀರ್ವಾದ ತಗೊಳ್ಳೋಕ್ಕೂ ಕೂಡ ಅವಕಾಶ ಇತ್ತಂತೆ, ಅಷ್ಟು ಫ್ರೀಡಮ್ ಇತ್ತಂತೆ. ಹಾಗೆ ಡೈಲಿ ಅರಮನೆಗೆ ಹೋಗ್ತಾ ಇದ್ದಾಗ ಒಂದು ದಿವಸ ರಾಮ ಮತ್ತು ಲಕ್ಷ್ಮಣ, ಸೀತೆ, ಭರತ, ಶತ್ರುಘ್ನ ಎಲ್ಲ ಜೊತೆಯಲ್ಲಿ ಕೂತಿದ್ದಾಗ ಆಂಜನೇಯ ನಮಸ್ಕಾರ ಮಾಡಿದ್ರಂತೆ ರಾಮ ಸೀತೆಗೆ. ಆಮೇಲೆ ಸೀತೆ ಆಶೀರ್ವಾದ ಮಾಡಬೇಕಾದ್ರೆ ಅಚಾನಕ್ಕಾಗಿ ಆಂಜನೇಯ ಸೀತೆಯವರ ಹಣೆ ನೋಡಿದ್ರಂತೆ. ಹಣೆ ನೋಡಿದಾಗ ಅದರಲ್ಲಿ ಸಿಂಧೂರ ಇತ್ತಂತೆ. ನಾನು ಸುಮಾರು ವಿಡಿಯೋನಲ್ಲಿ ಚಂದ್ರ ಅಂತ ತೋರಿಸಿದ್ದೀನಿ, ಸಿಂಧೂರ ಅಂತ ತೋರಿಸಿದ್ದೀನಿ. ನಮ್ಮನೆ ಇದರಲ್ಲಿ ಅದು ಅರ್ಶಿನ ಕುಂಕುಮದ ಬಟ್ಲುಗಳಲ್ಲಿ ಅರ್ಶಿನ, ಕುಂಕುಮ, ಸಿಂಧೂರ, ಅಕ್ಷತೆ ಇಷ್ಟು ಇಟ್ಟಿರ್ತೀವಿ. ನೀವು ಚಂದ್ರ ಅಂದರೆ ಏನು ಅಂತೆಲ್ಲ ಕೇಳ್ತಿದ್ರಿ. ಅದೇ ಆಂಜನೇಯನಿಗೆ ಹಚ್ಚೋ ಸಿಂಧೂರ. ಇನ್ನೊಂದು ವರ್ಡಲ್ಲಿ ಹೇಳಬೇಕು ಅಂತ ಅಂದರೆ ಅದನ್ನು ಬೆಳಗ್ಗೆ ಹೊತ್ತು ಮಾತ್ರ ತುಂಬ ಹಣೆಗೆಲ್ಲ ಹಚ್ಕೊಳ್ಬೋದು, ಸಂಜೆ ಆದಮೇಲೆ ಸಿಂಧೂರ ಹಚ್ಚಬಾರ್ದು ಅಂತಲೂ ಕೂಡ ಒಂದು ವಿಡಿಯೋನಲ್ಲಿ ಹೇಳಿದ್ದೇನೆ. ಸರಿ, ಆಂಜನೇಯ ಸೀತಾಮಾತೆ ಹಣೆಲಿರೋ ಸಿಂಧೂರ ನೋಡಿ, ಇದೇನಮ್ಮ ಇದು ಸಿಂಧೂರ ಹಚ್ಕೊಂಡಿದ್ದೀರಾ ಅಂತ ಅಂದ್ಬಿಟ್ಟು ಕೇಳಿದ್ರಂತೆ. ಕೇಳಿದಾಗ ಇದು ನನ್ನ ಪತಿದೇವರ ಆಯುಸ್ಸು ವೃದ್ಧಿಯಾಗಲಿ, ಅವ್ರಿಗೆ ಯಶಸ್ಸು, ನೆಮ್ಮದಿ, ಎಲ್ಲದನ್ನು ಜಯ, ಎಲ್ಲದು ಜೀವನದಲ್ಲಿ ಸಿಕ್ಕಿ ನೆಮ್ಮದಿಯಾಗಿರೋಣ ಅಂತ ಅಂದ್ಬಿಟ್ಟು ನಾ ಸಿಂಧೂರ ಹಚ್ಕೊಂಡಿದ್ದೀನಿ, ಆಯುಸ್ಸು ವೃದ್ಧಿ ಆಗುತ್ತೆ ಅಂತ ಅಂದ್ಬಿಟ್ಟು ಮುಖ್ಯವಾಗಿ ಹೇಳಿದ್ದನ್ನು ಆಂಜನೇಯ ಕೇಳಿಸ್ಕೊಂಡ್ರಂತೆ. ಸರಿ ಅಂತ ಅಂದ್ಬಿಟ್ಟು ಆಶೀರ್ವಾದ ತೊಗೊಂಡು ಹೊರಟೋದ್ರಂತೆ. ಆಮೇಲೆ ಮಾರನೇ ದಿವಸ ಬಂದಾಗ ಆಂಜನೇಯರು ಹೆಂಗಿದ್ರಂತ ಅಂದರೆ, ಅವ್ರ ಮೈನೇ ಒಂದು ಸಿಂಧೂರದಲ್ಲಿ ಒಂದು ಅದು ಬ್ಲಡ್, ಒಂಥರ ಬ್ಲಡ್ ರೆಡ್ ಅಲ್ಲ, ಒಂಥರ ಕ್ರಿಮ್ಸನ್ ರೆಡ್ ಅಂತಾರೆ ನೋಡಿ, ಸಿಂಧೂರದ ಕಲರ್, ಚಂದ್ರ ಕಲರ್, ಒಂಥರ ಆರೆಂಜ್ ಕಲರ್. ಇವಾಗ ದೇವಸ್ಥಾನದಲ್ಲೆಲ್ಲ ನೀವು ಆಂಜನೇಯ ದೇವಸ್ಥಾನದಲ್ಲೆಲ್ಲ ಹಣೆಗೆ ಹಚ್ಕೊಳಕ್ಕೆ ನೋಡಿರ್ಬೋದು, ಹಾಗೂ ಆಂಜನೇಯನ ಬಾಯಿಗೆ ಮತ್ತು ಕಾಲಿಗೆ ಕೈಗೆಲ್ಲ ಹಚ್ಚಿರೋದು ನೀವು ನೋಡಿರ್ಬೋದು. ಅದನ್ನು ಮೈ ಪೂರ್ತಿ ಹಚ್ಕೊಂಡು ಬಂದಿದ್ರಂತೆ ಆಂಜನೇಯ. ಇದೇನಿದು ಆಂಜನೇಯ ಈ ಥರ ಕಾಣಿಸ್ತಾ ಇದೆ ನೀನು ಅಂತ ಅಂದ್ಬಿಟ್ಟು ರಾಮ ಹೋಗಿ ಕೇಳಿದಾಗ, ತಂದೆ ಸೀತಾಮಾತೆ ನಿಮ್ಗೆ ಆಯುಸ್ಸು ವೃದ್ಧಿಯಾಗಲಿ ಅಂತ ಅಂದ್ಬಿಟ್ಟು ಸಿಂಧೂರನ ಹಣೆಗೆ ಹಚ್ಕೊಂಡಿದ್ರು, ಆದರೆ ನಾನು ನಿಮ್ಮ ಆಯುಸ್ಸು ಇನ್ನೂ ವೃದ್ಧಿಯಾಗಲಿ, ಅವ್ರ ಹಣೆಗೊಂದು ಹಚ್ಕೊಂಡಿದ್ರು, ನಾನು ಮೈಗೆಲ್ಲ ಹಚ್ಕೊಂಡು ನಿಮಗೆ ಆಯುಸ್ಸು ಇನ್ನೂ ಚೆನ್ನಾಗಿರಲಿ ಅಂತ ಬೇಡ್ಕೊಳ್ಳೋಕ್ಕೆ ನಾನು ಸಿಂಧೂರ ಹಚ್ಕೊಂಡಿದ್ದೀನಿ ಅಂತ ಹೇಳಿದ್ರಂತೆ. ಸೊ ಅವಾಗಲಿಂದ ನಾವು ಆಂಜನೇಯ ದೇವಸ್ಥಾನದಲ್ಲಿ ನೋಡ್ಬೋದು, ಚಂದ್ರನ ಅಂದರೆ ಸಿಂಧೂರನ ಬಾಯಿಗೆ, ಕೈಗೆ, ಕಿರೀಟಕ್ಕೆ ಮತ್ತು ಕಾಲಿಗೆ ಎಲ್ಲ ಹಚ್ಚಿರೋದು, ಹಾಗೂ ಆಂಜನೇಯನಿಗೆ ಸಿಂಧೂರ ಅಲಂಕಾರ ಮಾಡಿರೋದು. ಇದು ಅವರಾಗವರೇ ಆಯುಸ್ಸು ರಾಮಂದು ವೃದ್ಧಿಯಾಗಲಿ ಅಂತ ಒಂದು ಮಾಡಿಕೊಂಡಿರೋ ಅಲಂಕಾರ. ಅದರಿಂದ ನಾವು ಕೂಡ ಅದನ್ನು ಹಣೆಗಚ್ಕೊಂಡು ಬರೋದು, ಇದರಿಂದ ಆಯುಸ್ಸು ವೃದ್ಧಿಯಾಗುತ್ತೆ ಒಬ್ರಿಗೊಬ್ಬರು ಮನೇಲಿ ಗಂಡ ಹೆಂಡತಿ ಮಕ್ಕಳಿಗೆ ಎಲ್ಲ ಬೇಡ್ಕೊಳ್ಳೋದ್ರಿಂದ ಅಂತ ಅಂದ್ಬಿಟ್ಟು ಈ ವಿಷಯದಿಂದ ನಮಗೆ ತಿಳ್ಕೊಂಡು ಬಂದಿದೆ. ಮನೇಲೆಲ್ಲ ಪೂಜೆ ಮುಗಿಸಿ ನಮ್ಮ ಲೇಔಟಲ್ಲಿರೋ ಗಣಪತಿ ದೇವಸ್ಥಾನಕ್ಕೆ ಬಂದೆ ನಾನು. ಅಲ್ಲಿ ರಾಮರಕ್ಷಾ ಹೋಮ ನಡೀತಾ ಇತ್ತು. ಹಾಗೆ ದೊಡ್ಡದು ಇದು ಮಾಡಿ ಅಲ್ಲಿ ಬಾಲರಾಮನ ದೇವಸ್ಥಾನದ ಪ್ರತಿಷ್ಠಾಪನೆದು ಪ್ಲೇ ಮಾಡ್ತಾಯಿದ್ರು. ಎಲ್ಲ ಲೇಔಟ್ ಜನಗಳೆಲ್ಲ ಕೂಡ ಅಲ್ಲಿ ಸೇರಿ ತುಂಬ ಆನಂದ ಪಡ್ತಾಯಿದ್ರು. ಹಾಗೆ ಅಲ್ಲಿ ಸಂಭ್ರಮ ನೋಡಿ ತುಂಬ ಜನ ಅಳಕ್ಕೆ ಶುರು ಮಾಡಿಬಿಟ್ಟಿದ್ರು ಅಲ್ಲಿ. ಆ ರಾಮ ಇದರಲ್ಲಿ ಅಯೋಧ್ಯೆಯಲ್ಲಿ ಹೇಗೆ ಎಲ್ಲರೂ ನೋಡಿ ಅಳ್ತಿದ್ರು, ಹಾಗೆ ಎಲ್ಲ ಜನರ ಕಣ್ಣಲ್ಲಿ ನೀರು ಕಾಣಿಸ್ತಾ ಇತ್ತಲ್ಲಿ. ನನಗಂತೂ ಇದು ನೋಡಿ ತುಂಬ ಸಂತೋಷ ಆಯಿತು. ನಮ್ಮ ಹಿಂದುತ್ವ ಮತ್ತೆ ಹೇಗೆ ಮೇಲೇಳ್ತಾ ಇದೆ, ಹಾಗೆ ಜನಗಳ ಮನಸ್ಸಿನಲ್ಲಿ ಹೇಗೆ ನಮ್ಮ ಧರ್ಮ ಮತ್ತು ಸಂಸ್ಕೃತಿ ಎಲ್ಲದ್ರ ಮೇಲೂ ಶ್ರದ್ಧೆ ಮೂಡ್ತಾ ಇದೆ ಅನ್ನೋದು ನಿಜವಾಗ್ಲೂ ಒಂದು ಹೆಮ್ಮೆ ಥರ ವಿಷಯ ಆಯಿತು. ಸೊ ಅಲ್ಲೇ ದೇವಸ್ಥಾನದಲ್ಲಿ ಇದೆಲ್ಲ ವಿಡಿಯೋ ಎಲ್ಲ ನೋಡಿಕೊಂಡು, ಎಲ್ಲ ನಮಸ್ಕಾರ ಮಾಡಿಕೊಂಡು, ಎಲ್ಲ ದೇವ್ರಿಗೂ ನಮಸ್ಕಾರ ಮಾಡಿಕೊಂಡು, ಆ ದೇವಸ್ಥಾನದ ಎಲ್ಲ ದೇವ್ರನ್ನ ನಾನು ನಿಮಗೆ ತೋರಿಸಿಲ್ಲ. ಒಂದು ದಿವಸ ವಿಡಿಯೋ ಮಾಡಿ ಎಷ್ಟೊಂದು ದೇವ್ರುಗಳಿದೆ ಅಲ್ಲಿ ಅಂತ ಅಂದ್ಬಿಟ್ಟು ಎಲ್ಲ ಅಲಂಕಾರ ಸಮೇತ ಅದರಲ್ಲೂ ಹಬ್ಬಗಳಲ್ಲಿ ತೋರಿಸ್ತೀನಿ. ಅಲ್ಲಿ ಮಕ್ಳುಗಳನ್ನೆಲ್ಲ ಸೀತೆಯ ವೇಷ ಮತ್ತು ರಾಮನ ವೇಷ ಎಲ್ಲ ಹಾಕಿ, ಆಂಜನೇಯ ವೇಷ ಎಲ್ಲ ಹಾಕಿ ಕರ್ಕೊಂಡು ಬಂದಿದ್ರು. ನೋಡೋಕ್ಕೆ ತುಂಬ ಒಂಥರ ಕಣ್ಣಿಗೆ ಆನಂದವಾಗಿತ್ತು ಮಕ್ಳುಗಳಿಗೆಲ್ಲ. ಅಂದರೆ ಎಷ್ಟು ಇಂಟ್ರೆಸ್ಟ್ ಇದೆ ಜನಗಳ ಹಬ್ಬದ ಥರ ಹೇಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಅಂತ ನೋಡೋದಕ್ಕೆ ಒಂದು ನಿಜವಾಗ್ಲೂ ಹೆಮ್ಮೆ ಅನ್ನಿಸ್ತು. ಹಾಗೆ ಇದರಲ್ಲಿ ಮಹಾಮಂಗಳಾರತಿ ಆಗ್ತಾ ಇದೆ. ಸೊ ನೀವು ಕೂಡ ದರ್ಶನ ಮಾಡಿಕೊಂಡು ನಿಮಗೂ ಆ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಹಾಗೂ ಸುಖ, ಶಾಂತಿ, ನೆಮ್ಮದಿ ಎಲ್ಲದು ಕೊಡಲಿ. ಆಯುಸ್ಸು ಮೇಯ್ನು, ಆರೋಗ್ಯ ಮೇಯ್ನ್ ಕೊಡಲಿ. ಅದೆಲ್ಲ ಇದ್ದರೆ ಸುಖ, ಶಾಂತಿ, ನೆಮ್ಮದಿ ಎಲ್ಲ ಡೆಫಿನೆಟಾಗೂ ಇರುತ್ತೆ. ಹಾಗೂ ದೇವ್ರನ್ನ ನಾನು ಕೇಳಿಕೊಂಡು ನಿಮಗೋಸ್ಕರನೂ ಕೇಳ್ಕೊಳ್ತಾ ಇದ್ದೀನಿ. ಇದೆಲ್ಲ ಮಂಗಳಾರತಿ ಎಲ್ಲ ಆದಮೇಲೆ ಅಲ್ಲೇ ಊಟ ಅರೇಂಜ್ ಮಾಡಿದರು. ಊಟ ಮಾಡಿಕೊಂಡು ಮನೆಗೆ ಬಂದು ಹಬ್ಬದ ಅಡುಗೆ ಅಲ್ಲಿ ಎಲ್ಲ ವಾಲಂಟಿಯರ್ಸ್ ಎಲ್ಲ ಬಂದಿದ್ದರು. ಹಾಗೂ ಒಂದೊಂದು ಅಸೋಸಿಯೇಷನಿಂದ ಒಂದೊಂದು ಐಟಮ್ಸ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ರು. ತುಂಬಾ ಖುಷಿ ಆಯಿತು. ನಾವು ಜನವರಿ 22 ದಿವಸ ಮಾತ್ರ ಅಲ್ಲ, ನಮ್ಮ ಇನ್ನು ಲೈಫ್ ಲಾಂಗ್ ಇದು ಈ ದಿವಸನ ಜ್ಞಾಪಕ ಇಟ್ಕೊಂಡು ನಮ್ಮ ಹಿಂದುತ್ವದ ಬಗ್ಗೆ, ನಮ್ಮ ಧರ್ಮ ಶ್ರದ್ಧೆಗಳ ಬಗ್ಗೆ, ಆಚಾರ ವಿಚಾರ, ಸಂಪ್ರದಾಯ, ಆಹಾರ ಎಲ್ಲದ್ರ ಬಗ್ಗೆ ನಮ್ಮ ಮಕ್ಕಳಿಗೂ ಶೇರ್ ಮಾಡಿ ನಾವು ಮುಂದುವರ್ಸೋಣ. Thank you for watching.